Ganeshotsava ಹಾಗೂ ಕೃಷ್ಣ ಜನ್ಮಾಷ್ಟಮಿಗೆ ರಾಜ್ಯದಲ್ಲಿ ತಯಾರಿ ಜೋರಾಗಿದೆ. ಹೆಚ್ಚಾಗಿ ಇಂತಹ ಹಬ್ಬ ನಡೆಯೋದು ಶಾಲಾ ಮೈದಾನದಲ್ಲಿ. ಆದ್ರೆ ಈ ವರ್ಷ ಶಾಲಾ ಮೈದಾನದಲ್ಲಿ ಹಿಂದೂಗಳ ಹಬ್ಬಕ್ಕೆ ಅವಕಾಶ ಇಲ್ವಾ ಎನ್ನುವ ಆತಂಕ ಶುರುವಾಗಿದೆ. ಇದಕ್ಕೆ ಕಾರಣ ಸರ್ಕಾರದ ಸುತ್ತೋಲೆ.
ಕಾಡಿನಲ್ಲಿ ಮೀಸೆ ಇಟ್ಟೆ, ಮೀಸೆಯಲ್ಲಿ ದ್ವೇಷ ಇಟ್ಟೆ, ನಾಡಿನಲ್ಲಿ ರೋಷ ಇಟ್ಟೆ ಕಿಲಾಡಿ.
ಗಣೇಶ ಹಬ್ಬಕ್ಕೆ ಇನ್ನೂ ಒಂದೂವರೆ ತಿಂಗಳಿದೆ. ಅಷ್ಟರಲ್ಲಾಗಲೇ ವಿವಾದದ ಕಿಡಿಯೊಂದು ಹೊತ್ತಿಕೊಂಡಿದೆ. ಗಣೇಶನನ್ನ ಕೂರಿಸುವ ವಿಷಯದಲ್ಲಿ ರಾಜಕೀಯ ಶುರುವಾಗಿದೆ. ಶಾಲೆಗಳಲ್ಲೂ ಗಣೇಶನ ಗುದ್ದಾಟ ಶುರುವಾಗಿದ್ದು, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಧರ್ಮ ದಂಗಲ್ಗೆ ಮುನ್ನುಡಿ ಬರೆದಿದ್ದಾರೆ. ಶಾಲೆಗಳಲ್ಲಿ ಗಣೇಶನ ಕೂರಿಸೋಕೆ ಸರ್ಕಾರ ಬ್ರೇಕ್, ಉಗ್ರ ಹೋರಾಟದ ಎಚ್ಚರಿಕೆ ಕೊಟ್ಟರು ಬೆಳ್ತಂಗಡಿ ಶಾಸಕ. ಪ್ರತಿ ಬಾರಿಯೂ ಗಣೇಶ ಹಬ್ಬ ಬಂದಾಗ ಒಂದಲ್ಲ ಒಂದು ವಿವಾದಗಳು ಭುಗಿಲೇಳ್ತವೆ. ದಕ್ಷಿಣ ಕನ್ನಡ ಹಾಗೂ ಶಿವಮೊಗ್ಗದಲ್ಲಂತೂ ಗಣೇಶ ಹಬ್ಬ ಮುಗಿಯೋವರೆಗೂ ಖಾಕಿ ಸರ್ಪಗಾವಲೆ ನಿರ್ಮಾಣವಾಗುತ್ತೆ. ಈ ಬಾರಿ ಶಾಲೆಯಲ್ಲಿ ಗಣೇಶನನ್ನ ಕೂರಿಸೋದಿಕ್ಕೆ ಅವಕಾಶ ನೀಡ್ತಿಲ್ಲ. ಶಿಕ್ಷಕರನ್ನ ಕೇಳಿದ್ರೆ ಸರ್ಕಾರದ ಸುತ್ತೋಲೆ ಅಂತಿದಾರಂತೆ. ಹೀಗಾಗಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಸಿಡಿದೆದ್ದಿದ್ದಾರೆ. ಹಲವಾರು ವರ್ಷಗಳಿಂದ ಶಾಲಾ ಮೈದಾನದಲ್ಲೇ ಕೆಲವೊಂದು ಹಬ್ಬಗಳನ್ನ ಮಾಡ್ತಿದ್ದೇವೆ. ಈಗ ಅವಕಾಶ ಕೊಡಲ್ಲ ಅಂದ್ರೆ ನಾವು ಸುಮ್ನಿರಲ್ಲ, ಉಗ್ರ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಈ ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯ ಅಲ್ಲ, ದೇಶದಲ್ಲಿ ಅನೇಕ ಸಾರ್ವಜನಿಕ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ, ಗಣೇಶೋತ್ಸವದ ಕಾರ್ಯಕ್ರಮಗಳು ಎಲ್ಲಿ ನಡೀತದೆ ಅಂತ ಹೇಳಿದರೆ ಶಾಲೆಗಳ ಆವರಣಗಳಲ್ಲಿ ನಡೀತಕ್ಕಂಥದ್ದು. ಇವತ್ತು ಅದು ಹತ್ತಿರ ಬರತಕ್ಕಂಥ ಸಂದರ್ಭದಲ್ಲಿ ಒಂದು ಸರ್ಕಾರ ಸುತ್ತೋಲೆಯನ್ನು ಹೊರಡಿಸ್ತದೆ. ಸಾರ್ವಜ ಶೈಕ್ಷಣಿಕ ಕೇಂದ್ರಗಳಲ್ಲಿ ಸಾರ್ ಶೈಕ್ಷಣಿಕ ಚಟುವಟಿಕೆಗಳನ್ನು ಬಿಟ್ಟು ಯಾವುದೇ ಕಾರ್ಯಕ್ರಮಕ್ಕೆ ನೀವು ಅನುಮತಿ ಕೊಡಬಾರ್ದು ಎನ್ನುವಂಥ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಇದು ಸ್ಪಷ್ಟವಾಗಿ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿಯಾಗಿರ್ತಕ್ಕಂಥ ನಿಲುವನ್ನು ಮತ್ತೆ ಈ ರಾಜ್ಯದಲ್ಲಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿದೆ. ಖಂಡಿತವಾಗಿಯೂ ಈ ರೀತಿಯ ಹಿಂದೂ ವಿರೋಧಿ ಧೋರಣೆಯನ್ನು ನಾವು ಖಂಡಿಸ್ತೇವೆ.
ಬಿಜೆಪಿ ಸರ್ಕಾರ ಇದ್ದಾಗ ಇದ್ಯಾವುದೇ ವಿವಾದ ಇರಲಿಲ್ಲ. ಶಾಲೆಗಳಲ್ಲಿ ಗಣೇಶನನ್ನ ಕೂರಿಸೋದಿಕ್ಕೆ ಯಾವುದೇ ಬ್ರೇಕ್ ಹಾಕಿರ್ಲಿಲ್ಲ. ಆದ್ರೀಗ ಕಾಂಗ್ರೆಸ್ ಸರ್ಕಾರ ತಡೆ ನೀಡಿರೋದು ಬಿಜೆಪಿಯವರ ಕಣ್ಣು ಕೆಂಪಗಾಗಿಸಿದೆ. ಕಾಂಗ್ರೆಸ್ ಹಿಂದೂ ವಿರೋಧಿ ನೀತಿ ಮಾಡ್ತಿದೆ ಅಂತ ಸಮರ ಸಾರಿದ್ದಾರೆ. ಹಬ್ಬಕ್ಕೆ ಇನ್ನೂ ಒಂದೂವರೆ ತಿಂಗಳಿದೆ. ಹೀಗಾಗಿ ಎಲ್ಲಿಗೆ ಬಂದು ನಿಲ್ಲುತ್ತೋ ನೋಡ್ಬೇಕು.